ಪಂಚಭಾಷಾ ನಟ Tiger Prabhakar sir best five movies. Hi friends, cinema ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Number five Kaliyuga Bheema. Tiger Prabhakar sir direction ಮಾಡಿದಂತ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆ ಕಂಡಿತ್ತು. ಒಂದು ಅನಾಥ ಮಗುನ ಒಬ್ರು ತಾಯಿ ಸಾಕ್ತಾರೆ, ಅವನ್ನ ದೊಡ್ಡೋನ್ ಮಾಡ್ತಾರೆ. ಅವನು ಕೆಲ್ಸಕ್ಕಾಗಿ ಎಲ್ಲಾ ಕಡೆ ಅಲ್ದಾಡ್ತಾ ಇರ್ತಾನೆ. ಆಮೇಲೆ ಅವನು ಅನ್ಯಾಯದ ವಿರುದ್ಧ ಹೋರಾಡ್ತಾನೆ. ಆ ತಾಯಿ ಮಗನ ಪ್ರೀತಿ, ಮದರ್ ಇಂಡಿಯಾ ಹಾಡು, ಕಾಮಿಡಿ, ಆಕ್ಷನ್ ಎಲ್ಲ ಚೆನ್ನಾಗಿದೆ ಈ ಸಿನಿಮಾದಲ್ಲಿ. ಟೈಗರ್ ಪ್ರಭಾಕರ್ ಸರ್ ಆಕ್ಷನ್ಗೂ ಸೈ, ಕಾಮಿಡಿಗೂ ಸೈ. ನೆಕ್ಸ್ಟ್ ನಂಬರ್ ಫೋರ್ ಕಾಡಿನ ರಾಜ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆ ಕಂಡಂತ cinema. Tiger Prabhakar sir lead role ನಲ್ಲಿ ಕಾಣಿಸಿಕೊಂಡಂತ ಸಿನಿಮಾ. ಕತೆ ಬಂದು ಒಂದು ಚಿಕ್ಕ ಹುಡುಗ ಕಾಡಿನಲ್ಲಿ ಕಳೆದೋಗ್ತಾನೆ. ಆಮೇಲೆ ಅವನೇ ಆ ಕಾಡಿನ ರಾಜನ್ ತರ ಇರ್ತಾನೆ. ಒಂದಿನ ಉಷಾ ಅನ್ನೋ ಹುಡುಗಿನ ಕಾಡಿನಲ್ಲಿ ಕೇಡಿಗಳಿಂದ ಕಾಪಾಡ್ತಾನೆ. ಆಮೇಲೆ ಆ ಕಾಡಲ್ಲಿ ಏನೇನ್ ಆಗುತ್ತೆ ಅನ್ನೋದೇ ಸ್ಟೋರಿ. ನಮ್ ಬಾಲ್ಯದಲ್ಲಿ ಈ ತರ ಸಿನಿಮಾಗಳ ನೋಡೋದೇ ಒಂದು ಖುಷಿ. ಇದು ಒಂದು super action adventurous Kannada cinema. Next number three Bombay Dada. Tiger Prabhakar sir direction. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆ ಕಂಡಂತ cinema. Prabhakar sir, Lakshmi madam ಮುಖ್ಯ ಭೂಮಿಕೆಯಲ್ಲಿ ನಟಿಸಿದಂತ ಸಿನಿಮಾ. ಮನೆ ಜವಾಬ್ದಾರಿಗಳ ಜೊತೆ ಪೊಲೀಸ್ ಕೆಲಸ ಮಾಡುತ್ತಿರುವ ಅಕ್ಕ, ಕೆಲಸನೇ ಇಲ್ಲದೆ ಆಯಾಗಿ ದಾದುನ್ ತರ ಇರುವ ತಮ್ಮ. ಅಕ್ಕನಿಗೂ ತಮ್ಮನಿಗೂ ಆಗ್ತಾ ಇರಲ್ಲ. ಅಕ್ಕನ ಪೊಲೀಸ್ ಕೆಲಸದಲ್ಲಿ ಆಗುವಂತ ಅಡೆತಡೆಗಳಿಗೆ ಬೆನ್ನೆಲುಬಾಗಿ ತಮ್ಮ ನಿಂತ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ತಮ್ಮನೇ ಪೊಲೀಸ್ ಅನ್ನೋ ಟ್ವಿಸ್ಟ್ ಚೆನ್ನಾಗಿದೆ. ಜೊತೆಗೆ ಪ್ರಭಾಕರ್ ಸರ್ ಅಭಿನಯ ಮತ್ತೆ ಅವ್ರ ಸ್ಕ್ರೀನ್ ಪ್ಲೇ ಈ ಸಿನಿಮಾದಲ್ಲಿ ಅದ್ಭುತವಾಗಿದೆ. Next number two Mahendra Varma. Tiger Prabhakar sir direction. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ತೆರೆ ಕಂಡಂತ ಸಿನಿಮಾ. ನಮ್ಮ ಕನ್ನಡದಲ್ಲಿ ಈ ತರ ಇನ್ವೆಸ್ಟಿಗೇಷನ್ ಸಿನಿಮಾ ಯಾರೂ ಮಾಡಿರ್ಲಿಲ್ಲ ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ. Prabhakar sir, Srinath sir, Vajramuni sir, Tara madam ಮುಖ್ಯ ಭೂಮಿಕೆಯಲ್ಲಿ ನಟಿಸಿದಂತ ಸಿನಿಮಾ. ಪ್ರತಿಯೊಂದು ಪಾತ್ರಕ್ಕೂ ಅದರದೇ ಆದ ಮಹತ್ವ ಇದೆ. ಜೊತೆಗೆ ಪ್ರತಿಯೊಂದು ಪಾತ್ರದ ಮೇಲೆ ಅನುಮಾನ ಶುರುವಾಗ್ತಾ ಹೋಗುತ್ತೆ. ಕಣ್ ಇಲ್ಲದ ಎಕ್ಸ್ ಡಿಟೆಕ್ಟಿವ್ ಆಫೀಸರ್ ಒಂದು ಕೊಲೆ ಇನ್ವೆಸ್ಟಿಗೇಷನ್ ಯಾವ ತರ ಮಾಡ್ತಾರೆ, ಆ ಕೇಸ್ನ ಯಾವ ರೀತಿ ಸಾಲ್ವ್ ಮಾಡ್ತಾರೆ ಅನ್ನೋದೇ cinema. Tiger Prabhakar sir screen play ಮತ್ತೆ ಆ ಕ್ಲೈಮ್ಯಾಕ್ಸ್ ಮಾತ್ರ ಅದ್ಭುತವಾಗಿ ಮಾಡಿದ್ದಾರೆ. ಮಹೇಂದ್ರ ವರ್ಮ ಕನ್ನಡದ ಒಂದು super suspense cinema. Prabhakar sir ಎಂತ ಅದ್ಭುತ ನಟ ಮತ್ತೆ ನಿರ್ದೇಶಕ ಅನ್ನೋದಕ್ಕೆ ಉದಾಹರಣೆ ಈ ಸಿನಿಮಾ. ಕೆಲವು ಸಿನಿಮಾಗಳ ನೋಡಿದ್ರೆ ಈ ಸಿನಿಮಾ ರೆಫರೆನ್ಸ್ ತಗೊಂಡು ಮಾಡಿದ್ದಾರೆ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾನ. ನೆಕ್ಸ್ಟ್ ನಂಬರ್ ಒನ್ ಕರುಳಿನ ಕೂಗು. ಸಾವಿರದ ಒಂಬೈನೂರ ತೊಂಬತ್ ಮೂರರಲ್ಲಿ ತೆರೆ ಕಂಡಂತ ಸಿನಿಮಾ. ಯಾಕೆ ಈ ಸಿನಿಮಾನೇ ನಂಬರ್ ಒನ್ ಅಂದ್ರೆ ಪ್ರಭಾಕರ್ ಸರ್ ಅಂದ್ರೆ ಆಕ್ಷನ್, ಕಾಮಿಡಿ ಆ ತರ ಪಾತ್ರದಲ್ಲಿ ನೋಡಿರ್ತೀವಿ. ಆದ್ರೆ ಒಂದು ಎಮೋಷನಲ್ ಸಿನಿಮಾದಲ್ಲಿ ಯಾವುದೇ ತರದ ಹೀರೋಯಿಸಂ ಇಲ್ಲದೆ ಪಾತ್ರದಲ್ಲಿ ಕಾಣಿಸಿಕೊಂಡ ಸಿನಿಮಾ ಇದು. ಮತ್ತೆ ಪ್ರಭಾಕರ್ ಸರ್, ವಿನಯಾ ಪ್ರಸಾದ್ ಮೇಡಮ್ ಅದ್ಭುತವಾಗಿ ಅಭಿನಯಿಸಿದ ಸಿನಿಮಾ. ನಾನು ಬಡವ, ನಾನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ. ನಮ್ಮಂತ ಬಡವರಿಗೆ ಈ ಹಾಡ್ ಕೇಳಿದ್ರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅನ್ಸುತ್ತೆ. ಒಂದು ಬಡತನದ ಕುಟುಂಬದಲ್ಲಿ ಗಂಡ, ಹೆಂಡತಿ, ಮಕ್ಕಳು ಎಲ್ಲ ಸಂತೋಷವಾಗಿರ್ತಾರೆ. ಆದ್ರೆ ಗಂಡನಿಗೆ ಕುಡಿತದ ಚಟ ಇರುತ್ತೆ, ಹೆಂಡತಿಗೆ ಕ್ಯಾನ್ಸರ್ ಕಾಯಿಲೆ ಇರುತ್ತೆ. ಹೀಗಿರ್ಬೇಕಾದ್ರೆ ಗಂಡನ ಸಾವಾಗುತ್ತೆ. ಆಮೇಲೆ ಹೆಂಡತಿ ತನ್ನ ಮಕ್ಕಳನ್ನ ಏನ್ ಮಾಡ್ತಾಳೆ ಅನ್ನೋದೇ ಸಿನಿಮಾ. ಒಂದು ಕುಟುಂಬದಲ್ಲಿ ತಂದೆ ಪಾತ್ರ ಎಷ್ಟು ಮುಖ್ಯ, ಅವ್ರ ಸತ್ ಮೇಲೆ ಆ ಕುಟುಂಬ ಅನುಭವಿಸೋ ಕಷ್ಟಗಳನ್ನ ಈ ಸಿನಿಮಾದಲ್ಲಿ ಡೀಟೇಲ್ ಆಗಿ ಹೇಳಿದ್ದಾರೆ. ನಮ್ಮ ಕಣ್ಣಂಚಿನಲ್ಲಿ ಕಂಬನಿ ತರಿಸುವಂತ ಸಿನಿಮಾ ಇದು. ಇದಿಷ್ಟು ನಮ್ಮ Tiger Prabhakar sir best five movies. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ ಅಂತ ಆಪ್ತ ಮಿತ್ರರ ಬೆಸ್ಟ್ ಫೈವ್ ಮೂವೀಸ್. ದ್ವಾರಕೀಶ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ವಿಷ್ಣುನ ನಾನು ದೂರ ಮಾಡ್ಕೋಬಾರ್ದಿತ್ತು, ವಿಷ್ಣು ನನ್ನ ಜೊತೆ ಇದ್ದಿದ್ರೆ ಇನ್ನೂ ಅನೇಕ ಅದ್ಭುತ ಸಿನಿಮಾಗಳನ್ನ ನಾನು ಮಾಡ್ತಿದ್ದೆ ಅಂತ ನೊಂದ್ಕೊಂಡು ಹೇಳ್ತಾರೆ. ವಿಷ್ಣು ಇಲ್ದೆ ಈ ದ್ವಾರಕಿ ಇಲ್ಲ ಅನ್ನೋ ಒಂದ್ ಮಾತು ಹೇಳ್ತಾರೆ. ಅಂತ ಸ್ನೇಹಿತರ five movies. Number five Kittu Puttu. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತೆರೆ ಕಂಡಂತ cinema. C V Rajendran sir direction, Dwarakish sir produce ಮಾಡಿದಂತ ಸಿನಿಮಾ. ಕಿಟ್ಟು ಪುಟ್ಟು ಇಬ್ಬರು ಶ್ರೀಮಂತ ಮನೆಯ ಹುಡುಗರು. ಅವರಿಬ್ಬರು ಡಿಟೆಕ್ಟಿವ್ ಆಫೀಸರ್ ಆಗ್ಬೇಕು ಅಂತ ಹೊರಡ್ತಾರೆ. ಆ ಡಿಟೆಕ್ಟಿವ್ ಕೆಲಸ ಅವರನ್ನ ಯಾವ ಹಂತಕ್ಕೆ ಕರ್ಕೊಂಡು ಹೋಗುತ್ತೆ ಅಂದ್ರೆ ಪುಟ್ಟುನ ಕಿಡ್ನಾಪ್ ಆಗುವಂತ ಹಂತಕ್ಕೆ ತಲುಪುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಸಾಂಗ್ಸ್, ಕಾಮಿಡಿ, ಸಸ್ಪೆನ್ಸ್ ಎಲ್ಲ ಚಮತ್ಕಾರ ಮಾಡುವಂತ ಸಿನಿಮಾ. ನೆಕ್ಸ್ಟ್ ನಂಬರ್ ಫೋರ್ ಕಿಲಾಡಿಗಳು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೆರೆ ಕಂಡ ಸಿನಿಮಾ. ದ್ವಾರಕಿ ಸರ್ ಡೈರೆಕ್ಷನ್ ಮಾಡಿದಂತ ಸಿನಿಮಾ. ವಿಷ್ಣು ಸರ್, ದ್ವಾರಕಿ ಸರ್ ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡಂತ ಸಿನಿಮಾ. ಹರಿ ಮತ್ತು ಕೃಷ್ಣ ಇಬ್ಬರು ಮುಗ್ಧ ಹುಡುಗರು. ಅವರ ಇನ್ನೋಸೆನ್ಸ್ ನೋಡಿ ಅವರ ಅಂಕಲ್ ಅವರಿಬ್ಬರನ್ನು ಸಾಯಿಸೋಕೆ ಪ್ರಯತ್ನ ಪಡ್ತಾರೆ, ಅದು ಅವರ ಆಸ್ತಿಗೋಸ್ಕರ. ಈ ವಿಷಯ ತಿಳಿದ ಲಾಯರ್ ಹರಿ ಮತ್ತು ಕೃಷ್ಣನ ಕಾಪಾಡೋ ಸಲುವಾಗಿ ಅವರದೇ ರೂಪ ಹೋಲುವಂತ ಇನ್ನಿಬ್ಬರು ಕಿಟು ಪುಟ್ಟು ಅವರನ್ನು ಕರ್ಕೊಂಡ್ ಬರ್ತಾರೆ. ಮುಂದೆ ಕಿಟು ಪುಟ್ಟು ಏನ್ ಮಾಡ್ತಾರೆ, ಹರಿ ಮತ್ತೆ ಕೃಷ್ಣನ ಹೇಗ್ ಕಾಪಾಡ್ತಾರೆ ಅನ್ನೋದೇ ಸಿನಿಮಾ. ಇಬ್ಬರು ದ್ವಿಪಾತ್ರದಲ್ಲಿ ಅದ್ಭುತವಾಗಿ ಮತ್ತೆ ಅಮೋಘವಾಗಿ ನಟಿಸಿದ್ದಾರೆ. ನೆಕ್ಸ್ಟ್ ನಂಬರ್ ತ್ರೀ ಕಳ್ಳ ಕುಳ್ಳ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆ ಕಂಡಂತ cinema. Vishnu sir, Dwaraki sir, Prabhakar sir, Vajramuni sir, Thoogudeep Srinivas sir ಇನ್ನೂ ಅನೇಕ ಕಲಾವಿದರು ಅಭಿನಯಿಸಿದ ಸಿನಿಮಾ ಇದು. ಲೀಲಾವತಿ ಅಮ್ಮ ತಾಯಿ ಪಾತ್ರದಲ್ಲಿ ಕಾಣಿಸ್ಕೋತಾರೆ. ಮಹೇಶ್ ಒಬ್ಬ ಕಳ್ಳ. ಅವನು ಒಂದು ಶ್ರೀಮಂತ ಹುಡುಗಿನ ಕಾಪಾಡ್ತಾನೆ. ಅವಳಿಗೆ ಮಹೇಶ್ ಮೇಲೆ ಪ್ರೀತಿ ಆಗುತ್ತೆ. ಆದ್ರೆ ಮಹೇಶನಿಗೆ ತನ್ನ ಕಳ್ತನ ಬಿಡೋಕೆ ಆಗ್ತಾ ಇರಲ್ಲ. ಈ ಕಳ್ಳ ಕುಳ್ಳ ಜಿಗಲ್ ಬಂದಿ ಸಖತ್ ಮಜಾ ಕೊಡುತ್ತೆ. ಜೊತೆಗೆ ಕಳ್ಳ ಕುಳ್ಳ ಒಂದಾಗ್ತಾರ, ಮುಂದೆ ಏನ್ ಮಾಡ್ತಾರೆ, ಅವ್ರ ತಾಯಿ ಅವ್ರಿಗೆ ಸಿಗ್ತಾರ ಅನ್ನೋದೇ ಸಿನಿಮಾ. ಈ ಸಿನಿಮಾನ ಹಿಂದಿಯಲ್ಲಿ, ತೆಲುಗು ಮತ್ತೆ ಮಲಯಾಳಂನಲ್ಲಿ ಡಬ್ ಮಾಡಲಾಯಿತು. ಅಂತ ಅದ್ಭುತ ಕನ್ನಡ ಸಿನಿಮಾ ಇದು.
ನೆಕ್ಸ್ಟ್ ನಂಬರ್ ಟೂ, ಗುರು ಶಿಷ್ಯರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೆರೆ ಕಂಡ cinema, H R Bhargav sir direction ಮತ್ತೆ ದ್ವಾರ್ಕಿ ಸರ್ ಪ್ರೊಡ್ಯೂಸ್ ಮಾಡಿದಂಥ ಸಿನಿಮಾ. ಒಬ್ಬ ಗುರು ಅವನ ಏಳು ಶಿಷ್ಯರು ದೇವದೂತರ ಮದುವೆ ಆಗುವವರೆಗೂ ಮೂರ್ಖರಾಗಿರುವಂತೆ ದೇವತೆಗಳಿಂದ ಶಾಪಗ್ರಸ್ತರಾಗಿರುತ್ತಾರೆ. ಆ ಶಿಷ್ಯರು ಮಾಡುವಂಥ ಮೂರ್ಖತನ ನಮ್ಮಲ್ಲಿ ನಗು ತರಿಸುತ್ತೆ. ಆ ಏಳು ಪಾತ್ರನೂ ಪ್ರತಿಯೊಂದು ಪಾತ್ರಕ್ಕೂ ಜೀವ ತುಂಬಿದರೆ ಅಂದ್ರೆ ತಪ್ಪಾಗಲಾರದು. ಮಹಾರಾಜನ ಪಾತ್ರದಲ್ಲಿ ವಿಷ್ಣು ಸರ್ ನಟನೆ ಅಮೋಘ. ಇನ್ನ ಆ ಶಿಷ್ಯರು ಶಾಪದಿಂದ ವಿಮೋಚನೆ ಆಗ್ತಾರ ಅನ್ನೋದೇ ಸಿನಿಮಾ. ಒಂಥರ ನಗುವಿನ ಹಬ್ಬ ಈ ಸಿನಿಮಾ. ನೆಕ್ಸ್ಟ್ ನಂಬರ್ ಒನ್, ಸಿಂಗಾಪುರದಲ್ಲಿ ರಾಜ ಕುಳ್ಳ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಕಂಡ ಸಿನಿಮಾ ಇದು. ಫಾರಿನ್ ಕಂಟ್ರಿಯಲ್ಲಿ ಚಿತ್ರೀಕರಣ ಮಾಡಿದಂತ ಮೊದಲ ಕನ್ನಡ ಸಿನಿಮಾ. ಜೊತೆಗೆ ಬೆಳಗಾವಿಯಲ್ಲಿ ಟೂ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಮಾಡಿದಂತ ಮೊದಲ ಕನ್ನಡ ಸಿನಿಮಾ. ರಾಜ ಅಂದ್ರೆ ವಿಷ್ಣು ಸರ್. ರಾಜನ ತಂದೆ ವಿದೇಶದಲ್ಲಿ ಬಿಸ್ನೆಸ್ ಮಾಡುವ ಸಲುವಾಗಿ ತನ್ನ ಗರ್ಭಿಣಿ ಹೆಂಡತಿಯನ್ನು ಬಿಟ್ಟು ಜೂನಿ ಜೊತೆ ಸಿಂಗಾಪುರಕ್ಕೆ ಹೋಗ್ತಾನೆ. ಜೂನಿ ವಜ್ರಗಳ ಕಳ್ಳ ಸಾಗಾಣಿಕೆ ಮತ್ತು ಹಲವು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗಿರ್ತಾನೆ. ಭಾರತ ಮತ್ತು ಸಿಂಗಾಪುರದ ಪೊಲೀಸ್ಗೆ ಬೇಕಾಗಿರುವ ಕಳ್ಳನಾಗಿರ್ತಾನೆ. ಈ ವಿಷಯ ರಾಜನ ತಂದೆಗೆ ಗೊತ್ತಿರಲ್ಲ. ವೇಣುಗೋಪಾಲ್ ಅಂದ್ರೆ ದ್ವಾರ್ಕಿ ಸರ್ ಒಬ್ಬ ಡಿಟೆಕ್ಟಿವ್ ಆಫೀಸರ್. ರಾಜನಿಗೆ ವೇಣುಗೋಪಾಲ್ ಪರಿಚಯವಾಗುತ್ತೆ. ಆದ್ರೆ ಅವನು ಡಿಟೆಕ್ಟಿವ್ ಆಫೀಸರ್ ಅಂತ ಗೊತ್ತಿರಲ್ಲ. ಆಮೇಲೆ ಇಬ್ಬರು ಸಿಂಗಾಪುರಕ್ಕೆ ಹೋಗ್ತಾರೆ. ರಾಜನಿಗೆ ಅವರ ತಂದೆ ಸಿಗ್ತಾರ, ವೇಣುಗೋಪಾಲ್ ಜೂನಿನ ಕಂಡಿಡಿತಾರ, ಮುಂದೆ ಏನ್ ಮಾಡ್ತಾರೆ ಅನ್ನೋದೇ ಸಿನಿಮಾ. ಇದಿಷ್ಟು ನಮ್ಮ ವಿಷ್ಣು ಸರ್ ಮತ್ತೆ ದ್ವಾರ್ಕಿ ಸರ್ ಬೆಸ್ಟ್ ಫೈವ್ ಮೂವೀಸ್. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಎವರ್ ಗ್ರೀನ್ ಹೀರೋ ಎಂದೇ ಖ್ಯಾತರಾದ ಅನಂತ್ನಾಗ್ ಸರ್ ಅವರ best five movies. Anantnag sir five to six ಭಾಷೆಯಲ್ಲಿ ಸಿನಿಮಾಗಳ ಮಾಡಿದ್ದಾರೆ. ಕನ್ನಡದಲ್ಲಿ ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ best five movies. Number five, Narada Vijaya. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ತೆರೆಕಂಡ ಸಿನಿಮಾ. ಸಿದ್ಲಿಂಗಯ್ಯ ಸರ್ ಡೈರೆಕ್ಷನ್ ಮಾಡಿದಂತ ಸಿನಿಮಾ. ಅನಂತ್ನಾಗ್ ಸರ್ ದ್ವಿಪಾತ್ರದಲ್ಲಿ ಕಾಣಿಸಿಕೊಂಡ ಸಿನಿಮಾ. ಒಂದು ಪೊಲೀಸಿನ ಪಾತ್ರ ಮತ್ತೆ ನಾರದನ ಪಾತ್ರ. ನಾರದನು ಭೂಮಿಗೆ ಬರ್ತಾನೆ. ಭೂಮಿಯಲ್ಲಿ ನಾರದನನ್ನು ನೋಡಿ ವಿಜಯ್ ಅಂದುಕೊಂಡು ನಾರದನಿಗೆ ಕೊಡುವ ಕಾಟ ಅಷ್ಟಿಷ್ಟಲ್ಲ. ಒಮ್ಮೆ ನಾರದ ಮತ್ತೆ ವಿಜಯ್ ಭೇಟಿಯಾಗ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನಾರದನ ಪಾತ್ರದಲ್ಲಿ ಅನಂತ್ನಾಗ್ ಸರ್ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನೆಕ್ಸ್ಟ್ ನಂಬರ್ ಫೋರ್, ಉದ್ಭವ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತೆರೆ ಕಂಡಂತ ಸಿನಿಮಾ. ಹೆಸರೇ ಹೇಳುವಂತೆ ಉದ್ಭವ, ಅದರ ಸುತ್ತ ಎಣೆದ ಸಾಮಾಜಿಕ ಕತೆ. ರಾಘಣ್ಣ ಒಬ್ಬ ಬುದ್ಧಿವಂತ ಮತ್ತೆ ಬರೀ ಮಾತಲ್ಲೇ ಎಲ್ಲರನ್ನು ಗೆಲ್ಲುವಂತ, ಜೊತೆಗೆ ಯಾಮಾರಿಸುವಂತ ವ್ಯಕ್ತಿ. ಒಂದು ಚಿಕ್ಕ ರಸ್ತೆನ ಅಗಲ ಮಾಡಬೇಕು ಅಂತ ಸರ್ಕಾರದಿಂದ ಆದೇಶ ಆಗುತ್ತೆ. ರಾಮಯ್ಯ ತನ್ನ ಮಳಿಗೆ ಉಳಿಸಿಕೊಳ್ಳಲು ರಾಘಣ್ಣನ ಸಹಾಯ ಕೇಳುತ್ತಾನೆ. ರಾಘಣ್ಣ ದುಡ್ಡಿನ ಆಸೆಗಾಗಿ ಒಪ್ಕೋತಾನೆ. ಒಂದು ಗಣೇಶನ ಮೂರ್ತಿ ತಂದು ದೇವರು ಉದ್ಭವವಾಗಿದೆ ಎಂದು ಎಲ್ಲರನ್ನೂ ನಂಬಿಸುತ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದೇ cinema. Next number three Gauri Ganesha. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಂತ ಸಿನಿಮಾ. ಫಣಿ ರಾಮಚಂದ್ರ ಸರ್ ಡೈರೆಕ್ಷನ್ ಮಾಡಿದಂತ ಸಿನಿಮಾ. ಈ ಚಿತ್ರ ಅನಂತ್ನಾಗ್ ಸರ್ಗೆ ಬೆಸ್ಟ್ ಆಕ್ಟರ್ ಅವಾರ್ಡ್ ತಂದು ಕೊಟ್ಟಂತ ಸಿನಿಮಾ. ಲಂಬೋದರ ಒಬ್ಬ ಮೋಸ ಮತ್ತೆ ಸುಳ್ಳು ಹೇಳ್ಕೊಂಡು ಜೀವನ ಮಾಡುವಂತ ವ್ಯಕ್ತಿ. ಒಂದಿನ ಹೊಟ್ಟೆ ನೋವಿನ ಸಮಸ್ಯೆ ಇದೆ ಅಂತ ನೆಪ ಮಾಡ್ಕೊಂಡು ಆಸ್ಪತ್ರೆಗೆ ಹೋಗ್ತಾನೆ. ಅದು ಕೇವಲ ಉಚಿತ ವಸತಿ ಮತ್ತೆ ಊಟಕ್ಕೋಸ್ಕರ ಹೋಗ್ತಾನೆ. ಅದೇ ಆಸ್ಪತ್ರೆಯಲ್ಲಿ ಗೌರಿ ಅನ್ನೋ ಒಂದು ಹುಡುಗಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಾಳೆ. ಲಂಬೋದರ ಐಡಿಯಾ ಮಾಡಿ ಆ ಹುಡುಗಿಯ ವಸ್ತುಗಳನ್ನೆಲ್ಲ ತಗೋತಾನೆ. ಅದರ ಜೊತೆ ಆ ಹುಡುಗಿಯ ಡೈರಿ ಇರುತ್ತೆ. ಅದನ್ನು ಓದಿ ಲಂಬೋದರ ಅದರಿಂದ ಹಣ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಆಗ ಗಣೇಶನ ಪ್ರವೇಶವಾಗುತ್ತೆ. ಲಂಬೋದರ ಮತ್ತೆ ಗಣೇಶ ಸೇರ್ಕೊಂಡು ಯಾವ ರೀತಿ ಹಣ ಮಾಡ್ತಾರೆ ಅನ್ನೋದೇ ಸಿನಿಮಾ. ಕ್ಲೈಮ್ಯಾಕ್ಸ್ ಐಡಿಯಾ ಮಾತ್ರ ಸಖತ್ತಾಗಿ ವರ್ಕ್ ಆಗುತ್ತೆ. ನೆಕ್ಸ್ಟ್ ನಂಬರ್ ಟೂ ನಾನಿನ್ನ ಬಿಡಲಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆ ಕಂಡ ಸಿನಿಮಾ. ನಮ್ಮ ಕನ್ನಡದ one of the best horror movie ಇದು. ಅನಂತ್ನಾಗ್ ಸರ್, ಲಕ್ಷ್ಮಿ ಮೇಡಮ್ ಒಟ್ಟಿಗೆ ನಟಿಸಿದ ಮೊದಲ ಚಿತ್ರ. ಆಮೇಲೆ ಈ ಜೋಡಿ ಮಾಡಿದ ಪ್ರತಿ ಚಿತ್ರ ಸೂಪರ್ ಹಿಟ್ ಆಗುತ್ತೆ. ಈ ಜೋಡಿಯ ಬೆಸ್ಟ್ ಸಿನಿಮಾ ಯಾವುದು ಅಂತ ಕಮೆಂಟ್ ಮಾಡಿ. ಕಾಮಿನಿ ಕೃಷ್ಣನ ಪ್ರೀತಿ ಮಾಡ್ತಾ ಇರ್ತಾಳೆ. ಆದ್ರೆ ಕೃಷ್ಣ ಕಾಮಿನಿಯ ಪ್ರೀತಿನ ಒಪ್ಕೊಳ್ಳಲ್ಲ. ಆಗ ಕಾಮಿನಿ ಸತ್ತೋಗ್ತಾಳೆ. ಕೃಷ್ಣ ಗಾಯತ್ರಿ ಜೊತೆ ಮದುವೆ ಆಗುತ್ತೆ. ಈಗಿರ್ಬೇಕಾದ್ರೆ ಕಾಮಿನಿ ದೆವ್ವವಾಗಿ ಕೃಷ್ಣನ ದೇಹ ಸೇರ್ಕೋತಾಳೆ. ಮುಂದೆ ಗಾಯತ್ರಿ ತನ್ನ ಗಂಡನ ಯಾವ ರೀತಿ ಕಾಪಾಡ್ಕೊಳ್ತಾಳೆ ಅನ್ನೋದೇ ಸಿನಿಮಾ. ಅನಂತ್ನಾಗ್ ಸರ್ ಆಕ್ಟಿಂಗ್ ಈ ಸಿನಿಮಾದಲ್ಲಿ ಬೇರೆ ಲೆವೆಲ್ ಆಗಿರುತ್ತೆ. ನೆಕ್ಸ್ಟ್ ನಂಬರ್ ಒನ್ ಬೆಳದಿಂಗಳ ಬಾಲೆ. ಸುನಿಲ್ ಕುಮಾರ್ ದೇಸಾಯಿ ಸರ್ ನಿರ್ದೇಶನದ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆಕಂಡ ಸಿನಿಮಾ. ರೇವಂತ್ ಒಬ್ಬ ಚೆಸ್ ಗ್ರ್ಯಾಂಡ್ ಮಾಸ್ಟರ್, ಅವರ ಸುತ್ತ ನಡೆಯುವಂತ ಕತೆ. ರೇವಂತ್ಗೆ ವಿಶ್ ಮಾಡಲು ಅಭಿಮಾನಿ ಒಬ್ಬಳು ಕರೆ ಮಾಡುತ್ತಾಳೆ. ಆ ಅಭಿಮಾನಿ ಯಾರು ಅಂತ ಕಂಡಿಡಿಯೋದೇ ಸಿನಿಮಾ. ಕೊನೆಯವರೆಗೂ ಆ ಹುಡುಕಾಟ, ಪರದಾಟ, ಸಸ್ಪೆನ್ಸ್ ಸಿನಿಮಾದ ಕೊನೆ ಕ್ಷಣದವರೆಗೂ ಕರ್ಕೊಂಡು ಹೋಗುತ್ತೆ. ಆದ್ರೆ ಕ್ಲೈಮ್ಯಾಕ್ಸ್ ನಲ್ಲಿ ಆ ಅಭಿಮಾನಿ ಯಾರು ಅಂತ ಗೊತ್ತಾಗಿ ಅವರ ಮನೆಗೆ ರೇವಂತ್ ಹೋಗ್ತಾನೆ. ಆದ್ರೆ ಆ ಹುಡುಗಿ ಸತ್ತೋಗಿರ್ತಾಳೆ. ಆ ಅಭಿಮಾನಿ ಯಾರು ಅಂತ ಮುಖ ನೋಡದೆ ವಾಪಸ್ ಬರ್ಬೇಕಾದ್ರೆ ರೇವಂತ್ನ ಫ್ರೆಂಡ್ ಕೇಳ್ತಾನೆ ಯಾಕೆ ಅಂತ. ಆಗ ರೇವಂತ್ ಅವಳು ನನ್ನ ಕಲ್ಪನೆ ಲೋಕದಲ್ಲಿ ಯಾವಾಗಲೂ ಜೀವಂತವಾಗಿರಲಿ ಅಂತ ಹೇಳ್ತಾನೆ. ಆಗಿನ ಕಾಲದಲ್ಲಿ ನಮ್ಮ ಕನ್ನಡದ ಚಿತ್ರರಂಗದಲ್ಲಿ ಮಾಡಿದಂಥ ಪ್ರಯೋಗಾತ್ಮಕ ಸಿನಿಮಾಗಳು ಒಂದ ಎರಡ. ಇದಿಷ್ಟು ನಮ್ಮ Anantnag sir best five movies. ನಿಮ್ಮ ಫೇವ್ರೇಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ಹುಟ್ಟೋದ್ಯಾಕೆ, ಸಾಯೋದ್ಯಾಕೆ, ಏನಾದರೂ ಸಾಧಿಸೋಕೆ ಅಂತ ಅನೇಕ ಸಾಧನೆಗಳ ಮಾಡಿದ ನಮ್ಮ ಕನಸುಗಾರ Ravichandran sir best five movies. ಸಿನಿಮಾನೇ ತನ್ನ ಪ್ರಾಣ ಅನ್ಕೊಂಡವರು, ಸಿನಿಮಾಗೋಸ್ಕರ ಸೋತ್ರು ಗೆದ್ರು ಸದಾ ಕನಸು ಕಾಣುವ ಕನಸುಗಾರನ best five movies. Number five Ranadheera. Ravichandran sir direction ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತೆರೆಕಂಡ ಸಿನಿಮಾ. ಇಪ್ಪತ್ತೈದು ವಾರ ಬೆಳ್ಳಿ ಪರದೆಯಲ್ಲಿ ರಾರಾಜಿಸಿದ ಸಿನಿಮಾ. ರಣಧೀರ ಒಬ್ಬ ಅನಾಥ ಹುಡುಗ. ಅವನ್ನ ಭಾಷಾ ಬೆಳೆಸ್ತಾನೆ. ಭಾಷಾ ಜೈಲು ಸೇರ್ತಾನೆ. ಭಾಷನ ವಿರುದ್ಧ ಸಾಕ್ಷಿ ಹೇಳ್ತೀನಿ ಅಂತ I G Jagannath ಹೇಳ್ತಾರೆ. ಆಗ ರಣಧೀರ I G Jagannath ಮಗಳನ್ನ ಕಿಡ್ನಾಪ್ ಮಾಡ್ತಾನೆ. I G ಮಗಳು ರಣಧೀರನ್ನ ಒಬ್ಬ ಪೊಲೀಸ್ ಅಂತ ಅನ್ಕೊಂಡಿರ್ತಾಳೆ. ಆಮೇಲೆ ರಾಧಳಿಗೆ ರಣಧೀರನ ಮೇಲೆ ಪ್ರೀತಿಯಾಗುತ್ತೆ. ರಣಧೀರ ಪ್ರೀತಿಗೋಸ್ಕರ ಪೊಲೀಸರಿಗೆ ಶರಣಾಗ್ತಾನೆ. ಎರಡು ವರ್ಷಗಳ ಕಾಲ ಜೈಲಿನಲ್ಲಿರ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದೇ cinema. Ravichandran sir, Hamsalekha sir combination ಹಾಡುಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿರುತ್ತೆ. Next number four Sipayi. Ravichandran sir direction, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡ ಸಿನಿಮಾ. ರವಿಚಂದ್ರನ್ ಸರ್, ಚಿರಂಜೀವಿ ಸರ್ ಮತ್ತೆ ಸೌಂದರ್ಯ ಮೇಡಮ್ ಅಭಿನಯಿಸಿರುವ ಸಿನಿಮಾ. ಶಾಂತಿ ಒಬ್ಳು ಹಳ್ಳಿ ಹುಡುಗಿ. ಅವಳಿಗೆ ಮಳೆ ಕಂಡ್ರೆ ತುಂಬಾ ಇಷ್ಟ. ಅವಳು ಸ್ವತಂತ್ರವಾಗಿ ಹಳ್ಳಿಯಲ್ಲಿ ಬದುಕಬೇಕು ಅನ್ನೋ ಆಸೆಯಿಂದ ಇರ್ತಾಳೆ. ಶಿವು ಶಾಂತಿನ ಚಿಕ್ಕ ವಯಸ್ಸಿನಿಂದ ಪ್ರೀತಿಸ್ತಾ ಇರ್ತಾನೆ. ಶಾಂತಿ ಮನೆಯವರು ಶಿವುಗೆ ಶಾಂತಿನ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಈಗಿರ್ಬೇಕಾದ್ರೆ ಶಾಂತಿ ಅಪ್ಪ ಒಂದಿನ ಜೂಜಿನಲ್ಲಿ ತನ್ನ ಮಗಳನ್ನೇ ಪಣಕ್ಕೆ ಇಡ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಸೌಂದರ್ಯ ಮೇಡಮ್ ಅಭಿನಯ, Ravichandran sir direction, Hamsalekha sir music, ಈ ಮೂರು ಒಟ್ಟಿಗೆ ಸೇರಿದ್ರೆ ಆ ಸಿನಿಮಾ ಸೂಪರ್ ಆಗಿರುತ್ತೆ. Next number three Ramachari. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡ ಸಿನಿಮಾ. ರವಿಚಂದ್ರನ್ ಸರ್, ಮಾಲಾಶ್ರೀ ಮೇಡಮ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ರಾಮಾಚಾರಿ ಒಬ್ಬ ಮುಗ್ಧ ಹುಡುಗ. ತನ್ನ ಹಾಡಿನ ಮೂಲಕ ಎಲ್ಲರನ್ನೂ ರಂಜಿಸುತ್ತಾನೆ. ನಂದಿನಿ ಒಂದು ಶ್ರೀಮಂತ ಮನೆಯ ಹುಡುಗಿ. ಮೂರು ಜನ ಅಣ್ಣಂದಿರು ನಂದಿನಿನ ಜೋಪಾನವಾಗಿ ನೋಡ್ಕೋತಾ ಇರ್ತಾರೆ. ನಂದಿನಿನ ನೋಡ್ಕೊಳ್ಳೋಕೆ ಅವರ ಅಣ್ಣಂದಿರು ರಾಮಾಚಾರಿನ ನೇಮಿಸ್ತಾರೆ. ನಂದಿನಿ ಕೇಳ್ತಾಳೆ, ನನಗೆ ಹೊರಗಡೆ ಹೋಗೋಕೆ ಸ್ವತಂತ್ರ ಇಲ್ಲ, ನನ್ನ ಅಣ್ಣಂದಿರಿಗೆ ತಿಳಿಯದ ಹಾಗೆ ನನಗೆ ಹಳ್ಳಿ ತೋರಿಸ್ತೀಯಾ ಅಂತ ರಾಮಾಚಾರಿನ ಕೇಳ್ತಾಳೆ. ಸರಿ ಅಂತ ರಾಮಾಚಾರಿ ಹಳ್ಳಿಯನ್ನು ತೋರಿಸ್ತಾನೆ. ಅಲ್ಲಿಂದ ಬಂದ ಮೇಲೆ ನಂದಿನಿಗೆ ಹುಷಾರಿಲ್ಲದ ಹಾಗೆ ಆಗುತ್ತೆ. ಇದಕ್ಕೆ ಕಾರಣ ರಾಮಾಚಾರಿ ಅಂತ ಅವರ ಅಣ್ಣಂದಿರು ರಾಮಾಚಾರಿಗೆ ಹೊಡಿತಾರೆ. ಅಷ್ಟರಲ್ಲಿ ನಂದಿನಿಗೆ ರಾಮಾಚಾರಿ ಮೇಲೆ ಪ್ರೀತಿಯಾಗಿರುತ್ತೆ. ನನ್ನ ಅಣ್ಣಂದಿರು ನಿನಗೆ ಹೊಡಿಬಾರ್ದು ಅಂದ್ರೆ ಈ ದಾರಾನ ನನಗೆ ಕಟ್ಟು, ಆಗ ಯಾರು ನಿನ್ನ ಹೊಡೆಯೋದಿಲ್ಲ ಅಂತ ನಂದಿನಿ ಹೇಳ್ತಾಳೆ. ಆಗ ರಾಮಾಚಾರಿ ತಿಳಿಯದೆ ತಾಳಿನ ದಾರ ಅಂದುಕೊಂಡು ಕಟ್ಟುತ್ತಾನೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಇಬ್ಬರ ಅಭಿನಯ ಜೊತೆಗೆ ಹಂಸಲೇಖ ಸರ್ ಮ್ಯೂಸಿಕ್ ಮೋಡಿ ಮಾಡುತ್ತೆ ಈ ಸಿನಿಮಾದಲ್ಲಿ. Next number two Yuddhakanda. K V Raju sir direction. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತೆರೆಕಂಡ cinema. Ravichandran sir, Devaraj sir, Bharathi madam, Shashikumar sir, Jaggesh sir ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿರುವ ಸಿನಿಮಾ. ಪಾಟೀಲ್ ಮಾಡೋ ಮೋಸದಿಂದ ಬ್ರಹ್ಮ ಅವರಿಗೆ ಗಲ್ಲು ಶಿಕ್ಷೆ ಆಗುತ್ತೆ. ತನ್ನ ಗಂಡ ನಿರಪರಾಧಿ ಅಂತ ಗೊತ್ತಿದ್ದರೂ ಅವರನ್ನು ಕಾಪಾಡೋಕ್ಕಾಗೋಲ್ಲ. ತನ್ನ ಗಂಡನನ್ನು ಗಲ್ಲಿಗೇರಿಸಲಾಯಿತು ಎಂಬ ವಿಷಯ ಕೇಳಿ ಶಾರದಾಗೆ ಆಘಾತದಿಂದ ಮಾನಸಿಕ ಸಮಸ್ಯೆಗೆ ಒಳಗಾಗ್ತಾಳೆ. ಮತ್ತೆ ಅವಳನ್ನ ಮಾನಸಿಕ ಆಸ್ಪತ್ರೆಗೆ ಸೇರಿಸಲಾಗುತ್ತೆ.
ಬ್ರಹ್ಮಾವರ್ ಮತ್ತೆ ಶಾರದಾ ಮಗ ರವಿ ಓದಿ ಒಬ್ಬ ಲಾಯರ್ ಆಗ್ತಾನೆ. ತನ್ನ ತಂದೆ ಸಾವಿಗೆ ಮತ್ತೆ ತಾಯಿ ಈ ಪರಿಸ್ಥಿತಿಗೆ ಕಾರಣನಾದ ಪಾಟೀಲ್ ಮೇಲೆ ಯಾವ ತರ ರಿವೆಂಜ್ ತಗೋತಾನೆ ಅನ್ನೋದೇ ಸಿನಿಮಾ. ಹಂಸಲೇಖ ಸರ್ ಮ್ಯೂಸಿಕ್ ಈ ಸಿನಿಮಾಗೆ ಒಂದು ಶಕ್ತಿ. Next number one Ekangi. Ravichandran sir direction, ಎರಡ್ ಸಾವಿರದ ಎರಡರಲ್ಲಿ ತೆರೆ ಕಂಡ cinema. Ravichandran sir, Ramya Krishna madam, Prakash Raj sir lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಫೈವ್ ಅವಾರ್ಡ್ಸ್ ನ ತನ್ನ ಮುಡಿಗೇರಿಸಿಕೊಂಡ ಸಿನಿಮಾ. ರಾಜ ತನ್ನ ತಂದೆಯ ತತ್ವಗಳೊಂದಿಗೆ ಖುಷಿಯಾಗಿ ಜೀವನ ಮಾಡ್ತಾ ಇರ್ತಾನೆ. ಒಮ್ಮೆ ಅವನು ಬಾರಿಗೆ ಹೋದಾಗ ಶಿಲ್ಪಳ ಭೇಟಿಯಾಗುತ್ತೆ ಮತ್ತೆ ಅವಳ ಮೇಲೆ ಪ್ರೀತಿಯಾಗುತ್ತೆ. ಅವನು ಅವಳನ್ನ ತನ್ನ ಮನೆಗೆ ಕರೀತಾನೆ. ಶಿಲ್ಪ ಮನೆಗೆ ಬಂದ್ಮೇಲೆ ರಾಜನ ಜೀವನ ಏನಾಗುತ್ತೆ ಅನ್ನೋದೇ cinema. Climax scene, Ravichandran sir thought, ಈ ಸಿನಿಮಾ ಐಡಿಯಾ ಒಂದು ಕ್ರೇಜಿ ಅನುಭವ ಕೊಡುತ್ತೆ. ಈ ಸಿನಿಮಾ ಆ ಟೈಮಲ್ಲಿ ಗೆದ್ದಿದ್ರೆ ಇನ್ನು ಅನೇಕ ಅದ್ಭುತ ಸಿನಿಮಾಗಳು ಬರ್ತಿತ್ತು ರವಿಚಂದ್ರನ್ ಸರ್ ಡೈರೆಕ್ಷನ್ ನಲ್ಲಿ. ಈ ತರ ಸಿನಿಮಾ ಮತ್ತೆ ಮಾಡ್ಲಿ ಅಂತ ಕೇಳ್ಕೊತೀನಿ. ಇದಿಷ್ಟು ಕನಸುಗಾರ ರವಿಚಂದ್ರನ್ ಸರ್ ಅವರ ಫೈವ್ ಬೆಸ್ಟ್ ಮೂವೀಸ್. ನಿಮ್ಮ ಫೇವರೇಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇದೇ ತರ ಇರಲಿ. ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.